ನನಗೆ ಇವತ್ತೊಂದು ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಈ ಒಂದು ಸಮಾಜ ನಮಗೆ ಬಹಳ ಹತ್ರ. ನಮಗೆ ನಮ್ಮ ತಂದೆ ಕಾಲದಿಂದನೂ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಿಂದ ಈ ನಿಮ್ಮ ಸಮಾಜದ ಒಡನಾಟ ಜಾಸ್ತಿ ನಮ್ಮ ನಮ್ಮ ಫ್ಯಾಮಿಲಿಗೆ. ಆ ಒಂದು ಸಭೆ, ಈ ಸಭೆಯಲ್ಲಿ ಅದಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ಕಾರಣ ಇಷ್ಟೇ, ತಮ್ಮ ಹಿರಿಯರು ಮಾಡಿದಂಥ ಶ್ರಮ, ಅವರು ಪಟ್ಟಂತ ಶ್ರಮ, ಆ ಶ್ರಮದ ಫಲವಾಗಿ ಇವತ್ತು ನೀವು ಈ ಹಂತಕ್ಕೆ ಬಂದಿದ್ದೀರಿ ಅಂದ್ರೆ ತಪ್ಪಾಗ್ಲಾರ್ದು. ಕಾರಣ ಇಷ್ಟೇ, ನಾನು ಹಿಂದೆ ನೋಡಿದಾಗ ನಾನು ನಾನು ಅರವತ್ತೈದನೇ ಇಸ್ವಿ ನೋಡ್ತಾ ಇದ್ದೆ. ನಿಮ್ಮ ನಮ್ಮ ಹನುಮಸಾಗರ ತಾಂಡ, ಗಂಟಾಪುರ, ಆಮೇಲೆ ಈ ಕ- ಈ ಕೋಟೆಮೂಲ ತಾಂಡ ಯಾರು ಹೋದ್ರೆ ಬಹಳ ಶ್ರಮಜೀವಿಗಳು ಪಾಪ ಅವರು. ಈಗ ಜಲ್ಲಿ ಜಲ್ಲಿ ಕ್ರಷರ್ ಬಂದವೀಗ. ಅವತ್ತೇ ರೋಡ್ನಲ್ಲಿ ಜಲ್ಲಿಯನ್ನ ಪುಡಿ ಮಾಡಿ ಜಲ್ಲಿಗೆ ಜಲ್ಲಿ ಹಾಕಿ ಕೊಡುವಂತ ಶಕ್ತಿ ನಿಮ್ಮ ಸಮಾಜಕ್ಕಿತ್ತು. ಶ್ರಮಜೀವಿಗಳು, ಶ್ರಮಕ್ಕೆ ತಕ್ಕ ಫಲ ಸಿಗುವಂತ ನಿಮ್ಮ ಸಮಾಜ. ಅಷ್ಟು ಸಹ ಅವತ್ತಿನ ಶ್ರಮ ವಹಿಸಿ ದುಡಿದು ನಿಮ್ಮ ಮಕ್ಕಳನ್ನೇ ಬೆಳೆಸಿ ಸರ್ಕಾರದ ಸವಲತ್ತನ್ನು ಪಡೆದು ಇವತ್ತು ವಿದ್ಯಾವಂತರಾಗಿ ಸಮಾಜದ ನೀವು ಒಂದು ಗೌರವ ಬಾಳ್ತೀರಿ ಅಂದ್ರೆ ನಿಮ್ಮ ನಾನು ಬಹಳ ಖುಷಿ ಪಡಿಸ್ತೇನೆ. ಈ ಒಂದು ವಿಷಯ, ಈ ಒಂದು ತಮ್ಮ ಸಮಾಜದ ಕೊಡುಗೆ ಏನಪ್ಪಾ ಅಂದ್ರೆ, ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ನಂಬಿದವರಿಗೆ, ಕ್ರಮ ನಂಬಿದಂತ ಸಮ ಜನಕ್ಕೆ ಒಂದು ಭದ್ರವಾಗಿ ಕೆಲಸ ಮಾಡುವಂತ ನಿಮ್ಮ ಸಮಾಜ. ಯಾರಿಗೂ ಸಹ ಮೋಸ ಮಾಡಿ, ದಗದ ಮಾಡಿ ದುಡಿ ಮಾಡುವಂತಲ್ಲ, ಶ್ರಮ ಪಟ್ಟು ದುಡಿತೀರಿ. ದುಡಿದಂತ ಶ್ರಮದಲ್ಲಿ ತಮ್ಮ ಮಕ್ಕಳನ್ನು ಓದಿಸಿ ಇವತ್ತೇ ಬುದ್ಧಿವಂತರ ಮಾಡಿದಿರಿ. ಈ ಒಂದು ತಮ್ಮ ಸಮಾಜಕ್ಕೆ ನಾನು ಹೇಳಿದಷ್ಟೇ, ಯಾವತ್ತೂ ನೀವು ಶ್ರಮಕ್ಕೆ ಶ್ರಮ ಪಟ್ಟು ಮಾಡಿದಂತ ಕಾರ್ಯಕ್ರಮಗಳು ಯಾವತ್ತೂ ಶಾಶ್ವತ ಉಳಿತವೆ. ಆ ಶಾಶ್ವತ ಉಳಿಯೋದು ನೀವು ಸಹ ಅಷ್ಟೇ, ನಿಮ್ ತಮ್ಮ ಮಕ್ಕಳು ಅಷ್ಟೇ ವಿದ್ಯಾವಂತರಾಗಿದ್ರಿ, ಬುದ್ಧಿವಂತರಾಗಿದ್ರಿ. ಇನ್ನು ನೀವು ಸಹ ನಿಮ್ಮ ಹಿರಿಯರ ಹಾದಿಯಲ್ಲಿ ನೀವು ಸಹ ಇದ್ದು ಮಕ್ಕಳು ಸಮಾಜದ ಇತರೆ ಸಮಾಜದ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಬೆಳಿಬೇಕು, ಬೆಳೆಯೋ ಜೊತೆಗೆ ನಂಬಿ ಉಳಿಸಬೇಕು ಅಂತ ಕೇಳ್ಕೊಂತ ಈ ಒಂದು ಸಭೆಯೊಳಗೆ ನನಗೊಂದು ಕರೆಸಿ ಅವಕಾಶ ಮಾಡಿಕೊಟ್ಟಂತ ಸಮಾಜ ಹಿರಿಯರಿಗೂ ಜೈ ಧನ್ಯವಾದ ಅರ್ಪಿಸಿ. ಜೈ ಹಿಂದ್, ಜೈ ಸೇವಾಲಾಲ್.